ಶರತ್, ನೀವು ಯಾಕೆ ಓವರ್ ರಿಯಾಕ್ಟ್ ಮಾಡ್ತೀರಾ? ಅಷ್ಟಕ್ಕೂ ಇವರೆಲ್ಲ ದುರ್ಗಾ ಬಗ್ಗೆ ಮಾತಾಡ್ತಿರೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವಾ?
ಮಾಯಾ ಪ್ಲೀಸ್, ನೀನು ಇದರಲ್ಲಿ ಇಂಟರ್ಫಿಯರ್ ಆಗದೆ ಇದ್ರೇ ಒಳ್ಳೇದು. ನೋಡು, ದುರ್ಗಾ ಏನು ಮಾತಾಡಲ್ಲ, ಸೈಲೆಂಟ್ ಆಗಿದ್ದಾಳೆ ಅಂದ ಮಾತ್ರಕ್ಕೆ ಅವಳನ್ನ ಹೇಗೆ ಬೇಕೋ ಹಾಗೆ ಟ್ರೀಟ್ ಮಾಡೋದಕ್ಕಾಗಲ್ಲ. Even she has feelings.
ಹಾಗಾದ್ರೆ ಶರತ್ತು, ನೀನು
ಅತ್ತೆ ನೋಡಿ, ನೀವು ಈ ಮನೆಗೆ ದೊಡ್ಡೋರು, ಅನುಭವ ತಿಳುವಳಿಕೆ ಇರೋರು, ನೀವೇ ಹೀಗೆ ಮಾಡಿದ್ರೆ ಹೇಗೆ? ಅಲ್ಲ, ದುರ್ಗಾನ ನಾನು ಕೇರ್ ಟೇಕರ್ ಆಗಿ ಅಪಾಯಿಂಟ್ ಮಾಡಿದಾಗಲೂ ನಾನು ಅವಳ ಹತ್ರ ಈ ರೀತಿ ಎಲ್ಲ ಕೆಲಸ ಮಾಡ್ಸಿಲ್ಲ. ಆದ್ರೆ ಈಗ ನೀವು
ಅಲ್ಲ ಶರತ್ತು, ಇವಳು
ಅತ್ತೆ, ದುರ್ಗಾಗೆ ನಿಮ್ಮ ಮೇಲೆ ಏನ್ ಕೋಪ ಇದೆಯೋ ನನಗಂತೂ ಗೊತ್ತಿಲ್ಲ. ಅವಳಿಂದ ನಿಮ್ಗೆ ಯಾವ ಸಮಸ್ಯೆನೂ ಆಗಿರಲ್ಲ. ನೋಡಿ, ಇದೇ ಫಸ್ಟ್ ಟೈಮ್ ಲಾಸ್ಟ್, ಮತ್ತೆ ಯಾವುದು ರಿಪೀಟ್ ಆಗ್ತದೆ. ಪ್ಲೀಸ್ ದುರ್ಗಾ, ನಿನ್ನನ್ನು ಆಮೇಲೆ ಬಂದು ಮೀಟ್ ಮಾಡ್ತೀನಿ. ಮಾಯಾ, ಸೀದಾ ರೂಮ್ಗೆ ಹೋಗಿ ನೀನು. ಕೋಪ.
ನಮ್ಮ ವಿಶ್ವನ್ ಕಾಟ ಹೆಂಗ್ ತಡ್ಕೊಂಡಿದ್ಯಾ ನೀನು?
ಅಂದ್ರೆ ಅವ್ನು ಹೆಂಗ್ ಹೇಳ್ತಿರೋದಂದ್ರೆ ನನಗೆ ಹೇಳ್ತಿರೋದು ಹೆಂಗೆ?
ಹಾ, ಅಲ್ಲ, ನಿನ್ನ ಅವನ್ಗೆ ಹೇಳ್ತಾ ಇರೋದು, ಇವನ್ ಕಾಟ ತಡ್ಕೊಂಡು ಇವನ್ ಕೈಲಿ ಕೆಲಸ ಮಾಡಿಸ್ತಾ ಇದೆಯಲ್ಲ ಹೆಂಗೆ? ಹಾ, ಇಷ್ಟು ಟಾರ್ಚರ್ ಕೊಡ್ತಾನೆ ನಮ್ಮ ಕಣ್ ಮುಂದೆನೆ.
ನಿನ್ನೆ ನೋಡು, ಬೈಕ್ ತಗೊಂಡು ಹೆಂಗ್ ಪಟ್ ಅಂತ ಹೋಗ್ಬಿಟ್ಟಿಯ ನೀನು.
ನೆನ್ನೆ ಅರ್ಜೆಂಟ್ ಇತ್ತು, ಹೋದೆ ಗುರು ನಾನು.
ಅದು ಬ್ಲ್ಯಾಕ್ ಒಳಗಿಂದ ಹಾಕು.
ಇವ್ ನಮ್ಮ ಆನಂದ ಆರ್ಟ್ ಡೈರೆಕ್ಟ್ರು, ತುಂಬ ಒಳ್ಳೆ ಕೆಲಸಗಾರ. ಮದುವೆ ಆಗಿಲ್ಲ, ಯಾವ್ದಾದ್ರು ಹುಡುಗಿ ಇದ್ರೆ ಕೊಡಿ.
ಆಹಾಹಾಹಾ. ಏನು ತೇಜಸ್ಸು, ಏನು ವರ್ಚಸ್ಸು! ಕೊಹಿನೂರ್ ವಜ್ರದ ಬಗ್ಗೆ ಕೇಳಿದ್ದೆ, ಅದ ಹಿಂಗ ಇರ್ಬೇಕು ನೋಡಪ್ಪ.
ಆನಂದ, ನಮ್ಮ ನಾನಿನ ಬಿಡಲಾರ ಸೀರಿಯಲ್ ಬಗ್ಗೆ ಏನು ಹೇಳ್ತೀಯಪ್ಪ?
ಮದುವೆ ಆಗಿ ಏನ್ ಮಾಡ್ಬೇಕು ಜೀವನದಲ್ಲಿ? ಹೀಗೆ ನೆಮ್ಮದಿ ಆಗಿದೀವಿ, ನೆಮ್ಮದಿ ಆಗಿರ್ಬೇಕಿದ್ರೆ ಅಷ್ಟೇ.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಅಷ್ಟೇ.
ಈಗ ನಾನಿನ ಬಿಡಲಾರ ಬಗ್ಗೆ ಏನು ಹೇಳ್ತೀಯಪ್ಪ?
ಹಾ.
ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ನೀನೇ ಇದೆಯಾ, ನಾವು ಮಧ್ಯೆ ಹೋಗಿ ಹೋಗಿ ಬಂದಿದ್ದೀವಿ.
ಹಾ. ಹಾ, ಹೇಳೋ.
ಏನು ಅನ್ಸುತ್ತೆ ನಾನಿನ ಬಿಡಲಾರ ಬಗ್ಗೆ? ಅಂದರೆ ಕೆಲಸದ ವಿಷಯದಲ್ಲಿ ಏನಾದ್ರು ಹೊಸ್ದಾಗಿ ಏನಾದ್ರು ಕಲ್ತಾ, ಇಲ್ಲ ಕಲ್ತಿರೋದನ್ನೇ ಮರ್ತಾ?
ಮಗ, ಸೀರಿಯಲಲ್ಲಿ ಏನು ಕಲಿಯೋಕ್ಕಾಗಲ್ಲ, ಸಿನಿಮಾದಲ್ಲಿ ಕಲಿಯೋಕ್ಕಾಗೋದು ಅಷ್ಟೇ.
ಹಾಂ, ಕಲ್ತಿರೋದನ್ನ ಇಲ್ಲಿ ಬಂದು ತೋರಿಸ್ತಾ ಇದೀಯ ಅಷ್ಟೆ.
ಇಲ್ಲೇನು ಮಾಮೂಲಿ ಥರ್ಮಾಕೋಲು ಕ್ಲಿಪ್ಪು ಇದೇ ಆಗೋಗದೆ ಜೀವನ. ಕಲಿಯೋ ಅಂಥದ್ದು ಏನಿಲ್ಲ ಸೀರಿಯಲಲ್ಲಿ.
ಹಾಂ, ಈಗ ಪ್ರಕಾಶಣ್ಣ ಈಗ ಬಂದವನೇ,
ಸಿನಿಮಾ ಇದ್ರಲ್ಲಾದ್ರೆ ಕಲಿಯೋದು.
ನಮಸ್ಕಾರ ಪ್ರಕಾಶಣ್ಣ.
ಡೈರೆಕ್ಟರ್ ಇದ್ದಿರೋ ಒಂದು ಹಾಕಿರೋರು.
ದಿನ ಪಟಾಯಿ ಪ್ರಕಾಶ್ ಇದ್ರು, ಈಗ ಡೆಲ್ಲಿ ಪ್ರಕಾಶ್ ಆಗವ್ರೆ.
ಡೆಲ್ಲಿ ಪ್ರಕಾಶ್ ಅವ್ರಿಗೆ ಒಂದು ಮಾಂಜ ಕೊಟ್ಟಿರೋರು ಇದ್ದಿದ್ರೆ ನಮ್ಮ ಸಾರ್ ಈಗ ಪ್ರಕಾಶ ಬಂದ ಚಪ್ಪಾಳೆ ಹೊಡೀರೋ ಅಂದಿರೋರು.
ಅವನ್ ತೋರ್ಸ ಅವನ್ನ.
ಇವರು ನಮ್ಮ ಅಕ್ಷಯ್ ಕುಲಾಲ್ ಅಂದ್ಬಿಟ್ಟು. ಅಕ್ಷಯ್ ಬಾರ್ ಬಾ.
ಮಾತೇ ಆಡೋಲ್ಲ.
ಕಿವಿ ಹಿಂದೆ ಹಾಕೋಬೇಕಷ್ಟೇ.
ಹಂಗೆ.
ರೋಲ್.
ರೋಲಿಂಗ್.
ಆಕ್ಷನ್.
ಪುಟ್ಟ, ಅಲ್ಲೊಂದು ಎಂಟ್ರಿ ಬಾ ಪುಟ್ಟ. ಅಲ್ಲೇ ಇರು. ಫೋಕಸ್ ತಗೊಳ್ಳೋ.
ಇದರ ಕಲೆಗಾರ ನಮ್ಮ ಅಕ್ಷಯ್, ಆರ್ಟ್ ಡೈರೆಕ್ಟರ್ ಅಕ್ಷಯ್.
ಇಲ್ಲಿದೆ ನೋಡಿ.
ನಾಚ್ಕತಿಯಲ್ಲೋ ಅಕ್ಷಯ್.
ಇವನೇ ಸುಂದ್ರ.
ನೋಡ, ಕೋತಿ ನನ್ ಮಗ ಇದ್ದಂಗ ಅವನೇ ಸುಂದ್ರ.
ಒಳ್ಳೇದು ಮಾಡಿದ್ರೆ ನನ್ನ ಮಗನ ನನಗೆ ಬೈತೀಯ. ಇದನ್ನ ನೋಡ್ಬಿಟ್ಟು ನಾಲ್ಕು ಜನ ನಿನ್ನ ಹತ್ರ ಬಂದು ಬರ್ಸ್ಕೊಂಡು ಹೋಗ್ತಾರೆ.
Ready sir. Trolley ಹೋಗಿ ಇನ್ನು ರೈಟ್ಗೆ.
ಆಕ್ಷನ್.
ಇನ್ನು ಮುಂದೆ ಬಾ ಪುಟ್ಟ.
ಮುಂದೆ ಬಾ. ಎಲ್ಲಿ ಹೋಗ್ತೀನಿ? ಹಿಂದೆ ಹಾಕೋದಲ್ಲ, ಮುಂದೆ ಹಾಕ್ಬೇಕು. ಇನ್ನು ಮುಂದೆ ಬಾ.
ಫ್ರೇಮ್ ಫ್ರೇಮ್ ಇನ್ನು ಇನ್ನು. ಓಕೆ.
ಈಗ ಬಿಸಾಕು. ಹೋಗು, ಹೊರಡೋಗು. ಬನ್ನಿ ದಮಯಂತಿ, ಬಾಲೆತ್ಕೋ.
ಪುಟ್ಟ, ಇನ್ನು ಮುಂದೆ ಬಾ, ಬಾ ಮುಂದೆ. ಇನ್ನು ಮುಂದೆ ಬಾ ಪುಟ್ಟ.
ರೋಲಿಂಗ್.
ಆಕ್ಷನ್.
ತುಂಬಾ ಒಳ್ಳೆ ತಲೆಗೇಟಾಗದಷ್ಟೇ.